ತೊಲಗಲಿ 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 ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ನಮ್ಮ ಸರ್ಕಾರ ಇದ್ದಾಗಲೇ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಯಡಿಯೂರಪ್ಪ ಅವರು ನೂರ ಐವತ್ತು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಆದರೆ ಇಂದಿಗೂ ಒಂದು ಎಂಆರ್ಐ ಸ್ಕ್ಯಾನಿಂಗ್ ತರುವುದಕ್ಕೂ ಈ ಕಾಂಗ್ರೆಸ್ ಸರ್ಕಾರದಿಂದ ಆಗಿಲ್ಲ. ಮೊದಲು ಆಸ್ಪತ್ರೆಗೆ ಬೇಕಾದ ಉಪಕರಣಗಳನ್ನು ಒದಗಿಸಿ ನಂತರ ಉದ್ಘಾಟನೆ ಮಾಡಲು ಬನ್ನಿ ಎಂದು ಕಾರವಾರದಲ್ಲಿ ರಾಜ್ಯ ಬಿಜೆಪಿ ಮಹಿಳಾ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ತೊಲಗಲಿ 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 ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಒಂದು ಮಳೆ ಹಾನಿಯಿಂದ ರೈತರು ಕಂಗಾಲಾಗಿದ್ದಾರೆ. ಆ ಮಳೆ ಹಾನಿಯಿಂದ ಕಂಗಾಲಾದ ರೈತರಿಗೆ ಅಟ್ಲೀಸ್ಟ್ ಅವರು ಬಂದು ವಿಚಾರಿಸುವಂತ ಸೌ ಸೌಹಾರ್ದವನ್ನು ಕೂಡ ತೋರಿಸ್ಲಿಲ್ಲ. ಜನರನ್ನು ವಿಚಾರಿಸೋದಿರ್ಲಿ, ಆ ಅಧಿಕಾರಿಗಳು ಕೂಡ ಅಲ್ಲಿ ಮುಟ್ಟಿ ಆ ಜನರ ನ್ಯಾಯವನ್ನು ಕೇಳಲಿಕ್ಕೆ ಯಾರು ಕೂಡ ಅಲ್ಲಿ ಆ ಆ ಊರಿನ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ಅಲ್ಲಿಯ ಎಂ ಎಲ್ ಎಗಳಾಗ್ಲಿ, ಇಲ್ಲಿ ಇರುವಂತ ಮಿನಿಸ್ಟರ್ಗಳಾಗ್ಲಿ, ಕೇವಲ ಸಿ ಎಂ ಅವರು ಕೂಡ ಆ ಮಾತಿಗೆ ಯಾರು ಕೂಡ ಅವರನ್ನ ನೋಡ್ತಾ ಇಲ್ಲ. ಇವತ್ತು ನಾವು ಎಲ್ಲರೂ ರೈತರ ಸಲುವಾಗಿ ಏನು ಹೋರಾಟ ಮಾಡ್ತಾ ಇದ್ದಾರೆ. ರೈತರು ಇವತ್ತು ಕಣ್ಣೀರಲ್ಲ, ಅವರು ಕಣ್ಣೀರಲ್ಲ, ರಕ್ತದಿಂದ ಕಣ್ಣೀರ್ ಹಾಕ್ತಾ ಇದ್ದಾರೆ.
ನೀವು ನಮ್ಮ karwar ಆಸ್ಪತ್ರೆ ಉದ್ಘಾಟನೆ ಮಾಡಲು ಬರುವ ಮೊದಲು ರೋಗಿಗಳ ತಪಾಸಣೆಗೆ ಬೇಕಾದ ಉಪಕರಣಗಳನ್ನು ಮೊದಲು ಒದಗಿಸಿ ನಂತರ ಉದ್ಘಾಟನೆ ಮಾಡಲು ಬನ್ನಿ. ಇದರ ನಡುವೆಯೂ ಹಾಗೆಯೇ ಉದ್ಘಾಟನೆ ಮಾಡಲು ಬಂದರೆ ನಾವು ಸುಮ್ಮನಿರುವುದಿಲ್ಲ. ಇಲ್ಲಿ ಸರಿಯಾದ ವ್ಯವಸ್ಥೆಗಳು ಇಲ್ಲದ ಕಾರಣಕ್ಕೆ ರೋಗಿಗಳು ಮಂಗಳೂರು, ಗೋವಾ, ಹುಬ್ಬಳ್ಳಿ ಆಸ್ಪತ್ರೆಗಳಿಗೆ ಅಲೆದಾಟ ಮಾಡಬೇಕಾಗಿದೆ. ನಮ್ಮ ಸರ್ಕಾರದಲ್ಲಿ ಬಿಡುಗಡೆಯಾದ ಹಣವನ್ನೇ ಬೇರೆ ಯೋಜನೆಗಳಿಗೆ ಬಳಸಿಕೊಂಡಿರುವ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಎಂದು ರೂಪಾಲಿ ನಾಯ್ಕ್ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ.
ಇವತ್ತಿನ ದಿವಸಕ್ಕೆ ಬಿಜೆಪಿ ಸರ್ಕಾರ ಇರ್ಬೇಕಾದ್ರೆ ಹಿಂದೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂತ ಯಡಿಯೂರಪ್ಪಾಜಿಯವರು, ನಮ್ಮ ಬೊಮ್ಮಾಯಿ ಸರ್ ಅವರು ಕೊಟ್ಟಿರುವಂತ ಆ ಯೋಜನೆಗಳನ್ನು ರೈತರ ಪರವಾಗಿ ರೈತರ ಮಕ್ಕಳಿಗೆ ಕೊಟ್ಟಿರುವಂತ ಯೋಜನೆಗಳನ್ನ ಕಡತ ಮಾಡಿ ಅದಕ್ಕಿಂತ ಮತ್ತೆ ಹೆಚ್ಚುವರಿಯಾಗಿ ಮತ್ತೆ ಆ ಯೋಜನೆಗಳನ್ನು ಕಡತ ಮಾಡಿ ಇವತ್ತು ರೈತರ ಮಕ್ಕಳಿಗೆ, ರೈತರಿಗೆ ಇವತ್ತು ಮೋಸ ಮಾಡ್ತಾ ಇದೆ ಎನ್ನುವುದನ್ನ ನಮ್ಗೆಲ್ಲರಿಗೂ ಇವತ್ತು ಗೊತ್ತಾಗಿರುವಂತ ವಿಷಯ. ನಮ್ಮ ಸರ್ಕಾರದಲ್ಲಿ ನಾವು ಹಿಂದೆ ಎಂ ಎಲ್ ಎಗಳಿದ್ವಿ. ನಮ್ಮ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಾಗ ರೈತರಿಗೆ ಅಂತ ಹೇಳಿ ಕೇಂದ್ರ ಸರ್ಕಾರದಿಂದ ಮೋದಿಜಿಯವರ ಒಂದು ಕಿಸಾನ್ ಸಮ್ಮಾನ್ ಕಾರ್ಡ್ಗೆ ಆರ್ ಸಾವಿರ ಬರ್ತಾ ಇತ್ತು. ನಮ್ಮ ಸರ್ಕಾರ ಅದನ್ನು ಮನ್ಗೊಂಡು ನಮ್ಮ ಮಾನ್ಯ ಬಿ ಎಸ್ ವೈ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪಾಜಿಯವರು ನಾಲ್ಕು ಸಾವಿರವನ್ನ ಅದರೊಟ್ಟಿಗೆ ಸೇರಿಸಿ ಹತ್ತು ಸಾವಿರನ ರೈತರಿಗೆ ಕೊಡ್ತಾ ಇದ್ರು. ಇದು ನಾವು ಎಲ್ಲ ಖುಷಿ ಪಡುವಂತ.
ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ ತೊಲಗಲಿ.
ತೊಲಗಲಿ ತೊಲಗಲಿ.